ಮೈತ್ರಿ ಧರ್ಮದ ಬಗ್ಗೆ ಗೌರವ ಇಲ್ಲದೆ ನಡೆದುಕೊಂಡಿದ್ದು ಸಿದ್ದರಾಮಯ್ಯ. 2019ರ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಸೋಲಿಸಿದ್ದು ನಾವೇ ಅಂತ ಒಪ್ಪಿಕೊಂಡಿದ್ದಾರೆ. ಈ ಮೂಲಕ ಅವರು ಮೈತ್ರಿ ಧರ್ಮ ಮುರಿದಿದ್ದಾರೆ. ಕಾಂಗ್ರೆಸ್ ಪಕ್ಷ ನಂಬಿಕೆ ಅರ್ಹ ಇಲ್ಲದ ಪಕ್ಷ ಸಿದ್ದರಾಮಯ್ಯ ತಾವೇ ಹೇಳಿಕೊಂಡಿದ್ದಾರೆ. ಶಿಡ್ಲಘಟ್ಟ ಶಾಸಕ ಮೇಲೂರು ರವಿಕುಮಾರ್ ನೇರ ಆರೋಪ. ಶಿಡ್ಲಘಟ್ಟ ಶಾಸಕ ಮೇಲೂರು ರವಿಕುಮಾರ್ ಸ್ಫೋಟಕ ಹೇಳಿಕೆ. ಈ ಬಾರಿ ಸಚಿವ ಕೆಎಚ್ ಮುನಿಯಪ್ಪ ಜೆಡಿಎಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾರೆ. ಕಳೆದ ಚುನಾವಣೆಯಲ್ಲಿ ದೇವೇಗೌಡರು ಸೂಚನೆಯಂತೆ ಕೆಎಚ್ ಮುನಿಯಪ್ಪಗೆ ಜೆಡಿಎಸ್ ಸಪೋರ್ಟ್ ಕೂಡ ಮಾಡಿತ್ತು. ಹೀಗಾಗಿ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಕೆಎಚ್ ಬೆಂಬಲಿಗರು ನಮಗೆ ಮತ ಹಾಕ್ತಾರೆ. ಶಿಡ್ಲಘಟ್ಟದಲ್ಲಿ ಮೇಲೂರು ರವಿಕುಮಾರ್ ಹೇಳಿಕೆ. ಜೆಡಿಎಸ್ ಬಿಜೆಪಿ ಸಮನ್ವಯ ಸಭೆಯ ನಂತರ ಸುದ್ದಿಗಾರರಿಗೆ ಹೇಳಿಕೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಮತ. ಸ್ಫೋಟಕ ಹೇಳಿಕೆ ನೀಡಿದ ಶಾಸಕ ಮೇಲೂರು ರವಿಕುಮಾರ್.
2019ರಲ್ಲಿ ಮಾನ್ಯ ಸಿದ್ದರಾಮಣ್ಣವರು ಬಹಿರಂಗವಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು ಹೇಳಿಕೆ ಅಂದರೆ, ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿನ ನಾವು ಕಾಂಗ್ರೆಸ್ ಅವರೇ ಸೋಲಿಸಿರೋದು ಅಂದರೆ ಅವ್ರ ಮೈತ್ರಿ ಧರ್ಮ 2019ರಲ್ಲಿ ಏನು ಮಾಡಿದರು? ಇವತ್ತು ನಾವು ಈ ಕ್ಷೇತ್ರದಲ್ಲಿ 2019ರಲ್ಲಿ ದೇವೇಗೌಡರಿಗೆ ಕೊಟ್ಟಿರ್ತಕ್ಕಂಥ ಒಂದು ಸೂಚನೆಯನ್ನು ನಾವು ಪಾಲನೆ ಮಾಡಿ ಕೆ.ಎಚ್. ಮುನಿಯಪ್ಪನವ್ರಿಗೆ ನಾವು ಮತ ಹಾಕ್ಸಿದ್ರಿ. ಇವತ್ತು ಅದೇ ಒಂದು ಆಶೀರ್ವಾದ ಈ ಕ್ಷೇತ್ರದಲ್ಲಿ ಕೆ.ಎಚ್. ಮುನಿಯಪ್ಪನವರ ಬೆಂಬಲಿಗರು, ಅವರ ಒಂದು ಸ್ನೇಹಿತರುಗಳು, ಅವರ ಸಮುದಾಯದವರು ಈ ಚುನಾವಣೆಯಲ್ಲಿ JDS ಪಕ್ಷದ ಅಭ್ಯರ್ಥಿಗೆ 100ಕ್ಕೆ 100ರಷ್ಟು ಈ ಕಿತ ಸಹಾಯ.